ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ಬಂದು ಸ್ವಲ್ಪ ವಿಶೇಷವಾಗಿರುತ್ತೆ ಅಂತ ಹೇಳೋಕ್ಕೆ ತುಂಬಾ ಇಷ್ಟಪಡ್ತೀನಿ. ಯಾಕಂತ ಅಂದರೆ ಈ ವಿಡಿಯೋನಲ್ಲಿ ನಾನು ಮಾತಾಡ್ತಿರ್ತಕ್ಕಂಥದ್ದು ದೇವರುಗಳ ಬಗ್ಗೆ. ಅಂದರೆ ನಮ್ಮ ಕಣ್ಣಿಗೆ ಕಾಣುವಂಥ ದೇವರುಗಳು, ತಂದೆ ತಾಯಿಗಳ ಬಗ್ಗೆ ಎರಡು ಸಾಲುಗಳನ್ನ ಹೇಳೋದಕ್ಕೆ ತುಂಬಾ ಇಷ್ಟಪಡ್ತಾ ಇದ್ದೀನಿ. ಸ್ನೇಹಿತರೆ, ಚಿಕ್ಕ ವಯಸ್ಸಲ್ಲಿ ನಿಮಗೂ ನಮಗೂ ಕೂಡ ಗೊತ್ತಿರೋ ಹಾಗೇ ನಾವು ಸ್ವಲ್ಪ ಬಿದ್ದರೂ ಈಗಲೂ ಕೂಡ ನಮ್ಮ ಕೈಗೋ ಕಾಲಿಗೋ ಪೆಟ್ಟು ಬಿದ್ದರೆ ನಮ್ಮ ಬಾಯಿಂದ ಬರುವಂಥ ಪದ ಯಾವ್ದು ಹೇಳಿ? ಅಮ್ಮ ಅಂತ ಮನಸಾರೆ ಕರಿತೀವಿ, ಆಯಿತಾ? ಅದೇ ಚಿಕ್ಕ ವಯಸ್ಸಲ್ಲಿ ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಯಾರಾದರೂ ಹುಡುಗರು ಗಲಾಟೆ ಮಾಡಿದಾಗ, ಹುಡುಗರ ಜೊತೆ ಗಲಾಟೆ ಆದಾಗ, ಮಗನೇ ನಮ್ಮ ಅಪ್ಪನ ಕರ್ಕೊಂಬಂದು ನಿನಗೆ ಮಾಡಿಸ್ತೀನಿ, ನಿನಗೆ ಹೊಡೆಸ್ತೀನಿ, ನಮ್ಮ ಅಪ್ಪನಿಗೆ ಹೇಳ್ತೀವಿ ಅಂತ ಹೇಳ್ತಾ ಇದ್ವಿ. ಜೊತೆಗೆ ಅವರು ಒಂದು ತಿನ್ನಿಸಿದಂಥ ಕೈ ತುತ್ತು ತಿಂದೇ ನಾವು ಇಷ್ಟು ದೊಡ್ಡವರಾಗಿ ಬೆಳೆದಿರೋದು, ತಂದೆ ತಂದೆ ಬೈದು ಬುದ್ಧಿ ಹೇಳಿದ್ರಿಂದನೇ ನಾವು ಇಷ್ಟು ದೊಡ್ಡವರಾಗಿ ಬೆಳೆದಿರೋದು, ಒಂದು ಒಳ್ಳೆಯ ಮಾರ್ಗದಲ್ಲಿ ನಡೀತಾ ಇರೋದು ಅಂತ ಹೇಳೋಕ್ಕೆ ತುಂಬಾ ಇಷ್ಟಪಡ್ತೀನಿ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದರೆ, ತಾಯಿ ಕೈ ತುತ್ತು ತಿಂದು ತಂದೆಯ ಬೆವರಿನ, ಅಂದರೆ ತಂದೆ ದುಡಿದು ಸಾಕಿರ್ತಾರಲ್ವ, ಬೆವರು ಸುರಿಸಿ ದುಡಿದು ಇವ್ರನ್ನ ಓದಿಸಿ ಇಷ್ಟು ದೊಡ್ಡವ್ರನ್ನಾಗಿ ಮಾಡಿದಾಗ ಕೆಲವು ಮಕ್ಕಳೇನು ಮಾಡ್ತಾ ಇದ್ದಾರೆ ಅಂದರೆ, ವಯಸ್ಸಾಯಿತು ಅಂತ ಅದೇ ತಂದೆ ತಾಯಿಗಳನ್ನ ತಗೊಂಡೋಗಿ ಅನಾಥಾಶ್ರಮಕ್ಕೆ ಬಿಟ್ಬಿಡ್ತಾರೆ. ಅಯ್ಯೋ ಯಾಕೆ ಈ ಥರ ಮಾಡಿದ್ರಿ ಅಂತ ಕೇಳಿದ್ರೆ ಅವರು ಕೂಲಾಗಿ ಹೇಳುವ ಒಂದೇ ಆನ್ಸರು, ವಾರಕ್ಕೊಮ್ಮೆ ತಿಂಗಳಿಗೊಮ್ಮೆ ಹೋಗಿ ನೋಡ್ಕೊಂಬರ್ತೀನಲ್ಲ. ಅವರಿಗೆ ವಯಸ್ಸಾದಮೇಲೆ ಹೆಂಗೆ ಬೇಕಂಗೆ ಆಡ್ತಿದ್ದಾರೆ, ಮೊದಲಿನ ಥರ ಇಲ್ಲ ನಮ್ಮ ತಂದೆ ತಾಯಿಗಳು. ನನ್ನ ಹೆಂಡತಿ ಜೊತೆ ಸರಿ ಇರಲ್ಲ, ನನ್ನ ಮಕ್ಕಳ ಜೊತೆ ಸರಿ ಇರಲ್ಲ ಅಂದ್ಬಿಟ್ಟು ಹೆಂಡತಿ ಮಕ್ಕಳಿಗೆ ತೊಂದರೆ ಆಗಬಾರ್ದಂತ ಹೆತ್ತ ತಂದೆ ತಾಯಿಗಳನ್ನ ತಗೊಂಡೋಗಿ ಎಲ್ಲೋ ಒಂದು ಕಡೆ ಅನಾಥಾಶ್ರಮದಲ್ಲಿ ಬಿಟ್ಬಿಡ್ತಾರೆ. ವಾರಕ್ಕೊಮ್ಮೆ ತಿಂಗಳಿಗೊಮ್ಮೆ ಅದು ಫ್ರೀ ಇದ್ದರೆ ಹೋಗಿ ನೋಡ್ಕೊಂಬರ್ತಾರೆ, ಇಲ್ಲ ಅಂದರೆ ಅವ್ರ ಕಡೆ ತಿರುಗೂ ಕೂಡ ನೋಡೋದಿಲ್ಲ. ಅಂಥವ್ರಿಗೆಲ್ಲ ಒಂದು ಮಾತು ಹೇಳೋಕೆ ಇಷ್ಟಪಡ್ತೀನಿ, ಸ್ವಾಮಿ ಅವ್ರ ದೇವ್ರುಗಳು, ನಿಮ್ಮ ಮನೆ ದೇವ್ರನ್ನೇ ನೀವು ತಗೊಂಡೋಗಿ ಅನಾಥಾಶ್ರಮದಲ್ಲಿ ಬಿಟ್ಟರೆ ನೀವು ಚೆನ್ನಾಗಿರ್ತೀರಾ ಲೈಫ್ ಟೈಮು, ನಿಮ್ಮ ಹೆಂಡತಿ ನಿಮ್ಮ ಮಕ್ಕಳು ಚೆನ್ನಾಗಿರ್ತೀರಾ? ನಿಮ್ಮನ್ನು ಹೆತ್ತು ಹೊತ್ತು ಸಾಕಿದವರು ಅವರು, ಆಯಿತಾ? ಯಾರೋ ಬೀದಿಲಿ ಹೋಗೋರನ್ನ ತಂದು ಮನೇಲಿ ಇಟ್ಕೊಳ್ಳಿ ಅಂತ ಹೇಳ್ತಾ ಇಲ್ಲ. ನಿಮ್ಮನ್ನು ಚಿಕ್ಕೋರಿದ್ದವ್ರನ್ನ ಇಷ್ಟಿದ್ದವ್ರನ್ನ ಇಷ್ಟು ದೊಡ್ಡವ್ರನ್ನಾಗಿ ಮಾಡಿದ್ದು ಅದೇ ದೇವರುಗಳು. ನೀವು ಮನೆ ದೇವ್ರುಗಳನ್ನೇ ತಗೊಂಡೋಗಿ ಅನಾಥಾಶ್ರಮದಲ್ಲಿಟ್ಟು ಹೆಂಡತಿ ಮಕ್ಕಳಿಗೋಸ್ಕರ, ನಾನು ಹೇಳ್ತಿರೋದೇನೆಂದರೆ ಹೆಂಡತಿ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಹೆಂಡತಿ ಅಂದರೆ ನಿಮ್ಮನ್ನೇ ನಂಬ್ಕೊಂಡು ಬಂದಿರುತ್ತೆ ಒಂದು ಜೀವ, ತಂದೆ ತಾಯಿ ಅಣ್ಣ ತಮ್ಮ ಎಲ್ಲರನ್ನೂ ಬಿಟ್ಟು ಬಂದಿರ್ತಾರೆ ನಿಮ್ಮ ಧರ್ಮಪತ್ನಿ. ಆದರೆ ಅವ್ರಿಗೆ ಕೊಡೋ ಪ್ರೀತಿ ಅವ್ರಿಗೆ ಕೊಡಿ, ತಂದೆ ತಾಯಿಗಳಿಗೆ ಕೊಡೋ ಪ್ರೀತಿ ಅವ್ರಿಗೆ ಕೊಡಿ. ನೀವು ಇವ್ರು ಬಂದರು ಅಂದ ತಕ್ಷಣ ಇವ್ರಿಗೆ ತೊಂದರೆ ಆಗಬಾರ್ದು ಅಥವಾ ಇನ್ನೊಂದು ಮತ್ತೊಂದು ಚಿಕ್ಕ ಮಕ್ಕಳ ಥರ ಆಡ್ತಾ ಇದ್ದಾರಂತ ತೊಗೊಂಡೋಗಿ ನೀವು ಅನಾಥಾಶ್ರಮಕ್ಕೆ ಬಿಡೋದೇ ಪರಿಹಾರನಾ? ಇದು ಒಂದೇ ದಾರಿನ ನಿಮ್ಮ ಕಣ್ಣಿಗೆ ಕಾಣಿಸ್ತಾ ಇರೋದು? ಯಾಕೆ ನಿಮಗೆ ವಯಸ್ಸಾಗಲ್ವ ಮುಂದೆ ನಿಮ್ಮ ಮಕ್ಕಳು ಅದೇ ರೀತಿ ಮಾಡಿದ್ರೆ ನಿಮಗೆ? ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು ಕೂಡ. ಆಯಿತು, ಅವ್ರು ಚಿಕ್ಕ ಮಕ್ಕಳ ಥರ ಆಡ್ತಾ ಇದ್ದಾರಾ, ನಾವು ಕೂಡ ಮುಂದೆ ಹಂಗೆ ಆಡ್ತೀವಿ. ನಾವು ಹುಟ್ಟಿದಾಗ ಅವ್ರು ನಾವು ಮಾಡಿದಂಥದ್ದು ಎಲ್ಲನೂ ಸಹಿಸ್ಕೊಂಡ್ರಲ್ಲ ಅವರು ತಂದೆ ತಾಯಿಗಳು, ಅವಾಗ ಅವ್ರು ಹಂಗೆ ಅಂದ್ಕೊಂಡಿದ್ರೆ ತುಂಬಾ ಇದು ಮಾಡ್ತಾ ಇದ್ದಾರಂತ ಎಲ್ಲಾದರೂ ಬಿಸಾಕ್ಬಿಟ್ಟಿದ್ರೆ ನಮ್ಮನ್ನು, ಏನು ನೋಡ್ಕೊಳ್ಳೋಣ ಬಿಡು ಅಂತ ಯಾರಿಗಾದ್ರೂ ಕೊಟ್ಟಿದ್ರೆ ಸತ್ಯ ಅಲ್ವಾ? ಇವಾಗ ಅವ್ರು ಚಿಕ್ಕ ಮಕ್ಳ ಥರ ಇದ್ದಾರಂದರೆ ನಾವು ಅವ್ರನ್ನ ತಂದೆ ತಾಯಿ ಸ್ಥಾನದಲ್ಲಿ ನಿಂತ್ಕೊಂಡು ನಮ್ಮ ತಂದೆ ತಾಯಿಗಳನ್ನ ನಾವು ನೋಡ್ಕೋಬೇಕು. ನಮ್ಮ ಕರ್ತವ್ಯ ಅದು, ನಮ್ಮ ಜವಾಬ್ದಾರಿ ಅದು, ಆಯಿತಾ? ನಿಮ್ಮ ತಂದೆ ತಾಯಿಗಳನ್ನ ನೀವು ಎಷ್ಟು ಚೆನ್ನಾಗಿ ನೋಡ್ಕೋತೀರೋ ಅಷ್ಟು ನೀವು ಚೆನ್ನಾಗಿರ್ತೀರ, ನಿಮ್ಮ ಫ್ಯಾಮ್ಲಿ ಚೆನ್ನಾಗಿರುತ್ತೆ.
ನೋಡಿ ಇವರೇ, ಒಂದಂತೂ ಸತ್ಯವಾಗ್ಲೂ ಹೇಳ್ತೀನಿ, ಮತ್ತು ನೀವು ತಗೊಂಡೋಗಿ ಅವ್ರನ್ನ ಅಲ್ಲಿ ಬಿಟ್ಟು ಖುಷಿಯಾಗಿರ್ಬೋದು, ಸಂತೋಷವಾಗಿರ್ಬೋದು, ಸುಖವಾಗಿರ್ಬೋದು. ಆದರೆ ಈ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ತುಂಬ ದಿನ ಉಳಿಯಲ್ಲ. ತಂದೆ ತಾಯಿಗಳ ಕಣ್ಣೀರಿನ ಶಾಪ ಮತ್ತು ಅವರ ಉಸಿರು ಇದೆ ಅಲ್ಲ, ನೊಂದುಕೊಂಡು ಉಸಿರು ಬಿಡ್ತಾರಲ್ಲ, ಅದು ಖಂಡಿತವಾಗ್ಲೂ ಕೂಡ ನಿಮ್ಮ ಜೀವನಕ್ಕೆ ತುಂಬಾ ಧಕ್ಕೆ ತರುವಂಥದ್ದಂತೂ ಆಗಿರುತ್ತೆ. ಇದು ಅಕ್ಷರ ಸಹ ಸತ್ಯ, ಬರೆದಿಟ್ಕೊಂಬಿಡಿ. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ಅವ್ರು ನಿಮ್ಮ ನೀವು ಚಿಕ್ಕ ವಯಸ್ಸಲ್ಲಿದ್ದಾಗ ಅವರೆಷ್ಟು ನಿಮಗೆ ಪ್ರೀತಿ ಕೊಟ್ಟರು ಅಷ್ಟಂತೂ ನಮ್ಮಿಂದ ಕೊಡೋಕ್ಕಾಗದೇ ಇದ್ದರೂ ಕೂಡ ಒಂದು ಚೂರಾದರೂ ಕೊಡಿ. ಪುಟ್ಟ ಮಕ್ಕಳ ಥರ ನೋಡ್ಕೊಳ್ಳಿ. ನಿಮ್ಮ ಮಕ್ಕಳನ್ನ ಹೆಂಗೆ ನೋಡ್ಕೋತೀರ ಅದೇ ಥರ ತಂದೆ ತಾಯಿಗಳನ್ನ ನೋಡ್ಕೊಳ್ಳಿ. ಯಾಕೆ ಆಗಲ್ವಾ? ಅಷ್ಟು ಬೀಜಿನ ನೀವು ತಂದೆ ತಾಯಿಗಳಿಗೆ ಸಮಯ ಕೊಡದಿರೋಷ್ಟು ಬೀಜಿನ ಇಲ್ಲ ಅಲ್ವಾ? ಪ್ರೀತಿ ಬರಬೇಕು, ಇನ್ಸೈಡ್ ಪ್ರೀತಿ ಬರಬೇಕು ನಿಮಗೆ. ಪ್ರೀತಿ ಇಲ್ಲ ಅಂತ ನಾನು ಹೇಳ್ತಿಲ್ಲ, ಆದರೆ ಎಲ್ಲೋ ಒಂಚೂರು ನೀವು ಕಡಿಮೆ ಮಾಡ್ಕೋತಿದ್ರಲ್ಲ, ಅದು ತಪ್ಪು. ಅದಕ್ಕಾಗಿ ಹೇಳ್ತಾ ಇದ್ದೀನಿ, ನೀವು ನಿಮ್ಮ ಫ್ಯಾಮಿಲಿ ಚೆನ್ನಾಗಿರ್ಬೇಕಂದ್ರೆ ನಿಮ್ಮ ತಂದೆ ತಾಯಿಗಳನ್ನ ಮನೆ ಕರ್ಕೊಂಬನ್ನಿ. ನೀವು ತಗೊಂಡೋಗಿ ಅನಾಥಾಶ್ರಮಕ್ಕೆ ಬಿಟ್ಟರೆ ನೀವು ಚೆನ್ನಾಗಿರ್ತೀರ ಅಂದ್ಕೊಂಡ್ರೆ ಅದು ನಿಮ್ಮ ಭ್ರಮೆ ಅಂತ ಹೇಳೋಕ್ಕೆ ತುಂಬಾ ಇಷ್ಟಪಡ್ತೇನೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಿಮ್ಮ ಫ್ಯಾಮಿಲಿ ಚೆನ್ನಾಗಿರ್ಬೇಕಂದ್ರೆ ಕರ್ಕೊಂಬನ್ನಿ ಅವ್ರನ್ನ. ದಯವಿಟ್ಟು ಕೂಡ ಒಂದು ಹೇಳ್ತೀನಿ, ನಿಮ್ಮನ್ನ ಹೆತ್ತು ಹೊತ್ತು ಸಾಕಿದಂಥವ್ರ ಮನಸ್ಸನ್ನ ನೋಯಿಸಬೇಡಿ.